ಇಲ್ಲಿ ಒಂದು ಲೋಟ ಅವರೆಕಾಳು ತೊಗೊಂಡಿದ್ದೀನಿ, ಒಂದು 5 ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂತೆ ನಿಮಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇಲ್ಲಿ ಹೊನ್ಗನೆ ಸೊಪ್ಪು ತೊಳೆದು ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಹಾಕ್ಬಿಟ್ಟು ಇವಾಗ ನೀರು ಹಾಕ್ತೀನಿ ಇದಕ್ಕೆ. ಈ ಅವರೆಕಾಳು ಜೊತೆ ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಹಾಕೋಣ. 3 ಲೋಟದಷ್ಟು ನೀರು ಹಾಕಿದ್ದೀನಿ. ನಮಗೆ ಸಾಂಬಾರು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೋದು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತೊಗೊಳ್ಳೋಣ. ಹಸಿ ಕಾಳು ಸೊಪ್ಪಲ್ವ, ಬೇಗ ಬೇಯ್ಕೊಳ್ಳುತ್ತೆ. ನೋಡಿ, ಅವರೆಕಾಳು ಸೊಪ್ಪು ಬೆಂದಿರೋದು ಮುಚ್ಚಳ ತೆಗೆದಿದ್ದೀನಿ. ಇದರಲ್ಲಿ ಹಸಿಮೆಣಸಿನ್ಕಾಯಿ 5 ಬೇಯಿಸೋಕ್ಕೆ ಹಾಕಿದ್ದೆ, ಅದನ್ನು ಎತ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ. ಇಲ್ಲಿ ಬೆಂದಿರೋ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸೊಪ್ಪು ಕಾಳು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಳೆದಿದ್ದೀನಿ ಅದನ್ನು. ಉಪ್ಪು ಮತ್ತು ಮೆಣಸು, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ರುಬ್ಬ ಹಾಕಿದ್ದೀನಿ. ನಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಜಾರೆಲ್ಲ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ಸ್ಟವ್ ಆನ್ ಮಾಡಿ ಕುದಿಸೋಣ. ಈ ರೀತಿ ಚೆನ್ನಾಗಿ ಕುದಿಸ್ಬಿಟ್ರೆ ಸಾಂಬಾರು ರೆಡಿಯಾಗಿದೆ. ಇವಾಗ ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತಿನ್ಬೋದು. ಯಾಕೆಂದರೆ ರುಬ್ಬಾಕಿದ್ದೀವಲ್ವ, ಚಪಾತಿಗೂ ತಿನ್ಬೋದು. ನಾನು ಮಧ್ಯಾಹ್ನ ಅನ್ನಕ್ಕೆ ಮಾಡ್ಕೊಂಡಿದ್ದೀನಿ, ರಾತ್ರಿಗೆ ಮುದ್ದೆ ಮಾಡ್ಕೊಳ್ತೀನಿ. ಕೆಂಪಕ್ಕಿ ಅನ್ನ ಮಾಡ್ಕೊತಾ ಇದ್ದೀನಿ. ಇದು ಒಳ್ಳೇದು ಹೆಲ್ತ್ಗೆ ಅಂದ್ಬಿಟ್ಟು ಇವತ್ತು ರಾತ್ರಿಗೆ ಮುದ್ದೆ ಮಾಡ್ಕೊತೀನಿ. ಒಂದು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ಇವಾಗ ಈ ಸಾಂಬಾರ್ಗೆ ಹಾಕೋಣ. ನಾವು ಹುಳಿ ಹಾಕಿಲ್ಲ ಅಲ್ವಾ, ಅದಕ್ಕೆ ನಿಂಬೆ ರಸ ಹಾಕ್ಕೋಬೇಕು, ಚೆನ್ನಾಗುತ್ತೆ ನಿಂಬೆ ರಸ ಹಾಕೋದು. ಇವಾಗ ಅನ್ನ ಮಾಡಾದ್ಮೇಲೆ ಸರ್ವ್ ಮಾಡ್ಕೋತೀನಿ. ಹಸಿ ಅವರೆಕಾಳು, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ, ಕೋಸು ಮತ್ತು ಕ್ಯಾರೆಟು, ಸೀಮೆ ಬದನೆಕಾಯಿ, ಈರುಳ್ಳಿ, ಇಷ್ಟು ಯಾವ ತರಕಾರಿ ಬೇಕಾದ್ರೂ ತೊಗೋಬೋದು. ಕಾಳು ಮಾತ್ರ ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಹಸಿ ಅವರೆಕಾಳು ಇಲ್ಲ ಅಂದರೆ ಕಡಲೆಬೇಳೆ, ಹೆಸರುಬೇಳೆ, ಅವರೆಬೇಳೆ ಯಾವ್ದು ಬೇಕಾದ್ರೂ ಸ್ವಲ್ಪ ಹಾಕೊಂಡ್ರೆ ತರಕಾರಿ ಜೊತೆಗೆ ಚೆನ್ನಾಗಿರುತ್ತೆ. ಇದು ಒಗ್ಗರಣೆ ಸಾಮಾನು ತೊಗೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಇಂಗು. ಇಲ್ಲಿ ರುಬ್ಬೋದಕ್ಕೆ ಸಾಂಬಾರು ಪೌಡ್ರು, ಹುರ್ಗಡ್ಲೆ, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ರುಬ್ಕೊಳ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ಇದು ಒಗ್ಗರಣೆ ಮಾಡ್ಕೊಳ್ಳೋಣ ಕುಕ್ಕರ್ಗೆ ಹಾಕಿ. ಕುಕ್ಕರ್ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಸಾಮಾನು ಹಾಕೋಣ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ.
ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ. ಇವಾಗ ತರಕಾರಿಗಳು ಹಾಕ್ತೀನಿ. ಈ ತರಕಾರಿಗಳೆಲ್ಲ ಹಾಕ್ತೀನಿ. ಇವಾಗ ರುಬ್ಬಾಕಿರೋದು ಹಾಕ್ತೀನಿ ಮತ್ತು ಉಪ್ಪು ಹಾಕ್ತೀನಿ. ರುಬ್ಬಾಕಿರೋದು ಹಾಕ್ಬಿಟ್ಟು ನಮಗೆ ನೀರಿನ ಕನ್ಸಿಸ್ಟೆನ್ಸಿ ಗೊಜ್ಜಿಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ತೀನಿ. ನೋಡಿ, ಇಷ್ಟಿರಬೇಕು ನೀರಿನ ಕನ್ಸಿಸ್ಟೆನ್ಸಿ. ತಳ ಹಿಡಿದು ಸೀದೋಗ್ಬಿಡುತ್ತೆ, ಅಷ್ಟಿರಬೇಕು. ನಾನು ಹುಣಸೆ ಹುಳಿ ಬಿಟ್ಟಿಲ್ಲ, ಮತ್ತು ಟೊಮೊಟೊ ರುಬ್ಬಕ್ಕೂ ಹಾಕಿಲ್ಲ, ಕಟ್ ಮಾಡು ಹಾಕಿಲ್ಲ. ಹೀಗೆ ಮೂರು ಮೇಲೆ ಹಾಕಿರ್ತೀನಿ. ಅದನ್ನು ತಗೊಂಡು ಲಾಸ್ಟಲ್ಲಿ ಬೆಂದಾದಮೇಲೆ, ವಿಷಲ್ ಬಂದಾದಮೇಲೆ ಈ ಮೂರು ಟೊಮೊಟೊನ ಕಿವುಚ್ಬಿಟ್ಟು ಈ ಗೊಜ್ಜಿಗೆ ಬಿಟ್ಬಿಡ್ತೀನಿ ಅಷ್ಟೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತೊಗೊಳ್ಳೋಣ. ನೋಡಿ, ಈ ರೀತಿ ಬಂದಿದೆ. ಈ ಟೊಮೊಟೊನ ತೆಗೊಬಿಟ್ಟು ಕಿವುಚ್ಬಿಟ್ಟು ಅದನ್ನು ಹಾಕ್ತೀನಿ. ಚೆನ್ನಾಗಿ ಬಂದಿದೆ. ಇಷ್ಟು ತೆಳ್ಳಗೆ ಅನ್ನಕ್ಕೆ ಬೇಕಾದ್ರೆ ಹಾಕೋಬೋದು, ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸರಿ ಹೊಂದುತ್ತದೆ. ಈ ಥರ ನೀವು ಮಾಡಿ ನೋಡಿ.